ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದನ್ನು ರುದ್ರಾಕ್ಷಿ ಹೂವು ಅಂತಲೂ ಕರೀತಾರೆ, ಮತ್ತು ಬೇರೆ ಬೇರೆ ಹೆಸರಿಂದನೂ ಕರೀತಾರೆ. ನನಗೆ ಗೊತ್ತಿರೋ ಅಂಥದ್ದು ರುದ್ರಾಕ್ಷಿ ಹೂವು ಅಂತ. ಈ ಗಿಡನ ನಾವು ಹೇಗೆ ಥರ ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಈ ರುದ್ರಾಕ್ಷಿ ಹೂವಿನ ಗಿಡನ ನಾವು ನಮ್ಮ ಗಾರ್ಡನ್ನಲ್ಲಿ ಈಸಿಯಾಗಿ ಬೆಳೆಸ್ಕೋಬೋದು. ಇದು ಒಂದು ಹೂವನ್ನ ಅದು ಬಲ್ತಿರೋ ಅಂಥದ್ದನ್ನು ತಗೊಬಂದು ಬೀಜ ಉದುರಿಸಿದ್ರೂ ಸಾಕು, ಆರಾಮಾಗೆ ಹುಟ್ಕೊಳುತ್ತೆ. ಫಸ್ಟ್ಗೆ ಅಂದರೆ ನಾನು ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಗಾರ್ಡನಲ್ಲಿತ್ತು. ನಾನು ಅಂದರೆ ಅಯ್ಯೋ ಇದೆಲ್ಲ ಯಾಕೆ ಅಂತ ನಾನು ತೆಗೆದು ಬಿಸಾಕಿದ್ದೆ. ಮತ್ತು ನಾನು ಲಾಲ್ಬಾಗಿಗೆ ಏನಕ್ಕೋ ಗಿಡಗಳನ್ನ ತರಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಬೀಜಗಳು ಸಿಕ್ಕಿತ್ತು. ನಾನು ಅದನ್ನು ತಗೊಬಂದು ಉದುರಿಸಿದ್ದೆ. ನೋಡಿ ಎಷ್ಟು ಚೆನ್ನಾಗೆ ಹುಟ್ಕೊಂಡಿದೆ. ಈ ಥರ ಗಿಡಗಳಿಗೆ ನಾವೇನು ದುಡ್ಡೆಲ್ಲ ಕೊಟ್ಟು ಸಸಿಗಳನ್ನ ತಂದು ನೆಡಬೇಕು ಮತ್ತು ದುಡ್ಡು ಕೊಟ್ಟು ಬೀಜ ತರಬೇಕು ಅನ್ನೋದಂತ ಏನೂ ಇರೋದಿಲ್ಲ. ಎಲ್ಲನೂ ಹೋದಾಗ ಫ್ರೆಂಡ್ಸ್ ಮನೆಯೋ ಅಥವಾ ಎಲ್ಲನೂ ಹೊರಗಡೆ ಒಂದು ಹೂವು ತೊಗೊಬಂದು ಉದುರಿಸಿದ್ರೂ ಸಾಕು, ಉಟ್ಕೊಳುತ್ತೆ. ನಾನು ಆ ಗಿಡ ಬಿಸಾಕಿದೆ ಅಂತ ಹೇಳಿದ್ನಲ್ಲ, ಅದನ್ನು ಗಾರ್ಡನ್ ವೇಸ್ಟಲ್ಲಿ ಹಾಕಿದ್ದೆ. ಅದು ನೋಡಿ ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬಂದಿದೆ ನೋಡಿ, ಅದರಲ್ಲೂ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇವಾಗ ನಾನು ಅದನ್ನು ರೀಪಾಟ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ರೀಪಾಟ್ ಮಾಡ್ಬೋದಾ ಅಂತ ಕೇಳ್ಬೋದು ನೀವು, ಖಂಡಿತ ಇಲ್ಲ. ಈ ಟೈಮಲ್ಲಿ ಒಂದು ವೇಳೆ ರಿಪಾಟ್ ಮಾಡಲೇಬೇಕು ಅಂತ ಅನಿವಾರ್ಯ ಏನಾದರೂ ಇತ್ತು ಅಂದರೆ ಮಾಡಿ, ತೊಂದರೆ ಇಲ್ಲ. ರಿಪಾಟ್ ಮಾಡಾದಮೇಲೆ ನೀವು ನೆರಳಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಮಾತ್ರ ಇಡೋಕೆ ಹೋಗಬೇಡಿ. ಬಿಸಿಲಲ್ಲಿ ಇಡ್ತು ಅಂದರೆ ಗಿಡಗಳು ಬದುಕೋದಿಲ್ಲ, ಸತ್ತೋಗುತ್ತೆ. ಹಂಗಾಗಿ ನೀವು ಒಂದು ವಾರದ ತನಕ ರೀಪಾಟ್ ಮಾಡಿ ಒಂದು ವಾರದ ತನಕನೂ ನೀವು ನೆರಳಲ್ಲೇ ಇಡಬೇಕು. ಆ ಗಿಡಗಳು ಚೆನ್ನಾಗಿ ಸೆಟ್ಟಾಗಿ ಹೂ ಬಿಡೋವರೆಗೂ ನೀವು ನೆರಳಲ್ಲೇ ಇಡಬೇಕು. ನಾನು ಹಂಗಾಗಿ ನೆರಳಲ್ಲೇ ಇಟ್ಟಿರ್ತೀನಿ. ಹಂಗಾಗಿ ನಾನು ಆ ಧೈರ್ಯದಲ್ಲಿ ನಾನು ರಿಪಾಟ್ ಮಾಡಿದ್ದೀನಿ. ನೀವು ಈ ಥರ ನೆರಳಲ್ಲಿ ಇಡೋಕ್ಕೆ ಜಾಗ ಇದೆ ಅನ್ನೋ ಅಂಥವ್ರು ರಿಪಾಟ್ ಮಾಡಿ ನೋಡಿ. ನಾನು ಅದನ್ನು ಸಸಿಗಳನ್ನೆಲ್ಲ ತೆಗೆದು ಅದು ಒಂದೊಂದು ಸಸಿನಲ್ಲೇ 3 4 ಎಲ್ಲ ಅಂಟ್ಕೊಂಡ್ಬಿಟ್ಟಿದೆ, ಎಲ್ಲ ಗುಂಪು ಗುಂಪಾಗಿ ಹುಟ್ಟಿದ್ದಾವೆ ಅವು. ಹಂಗಾಗಿ ಅವನ್ನ ತೆಗೆದು ನಾನು ಇವಾಗ ರಿಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ನಾನು ಪಾಟಿಂಗ್ ಮಿಕ್ಸ್ ಅಂತ ಯಾವುದೂ ಮಾಡಿಲ್ಲ. ಯಾಕೆ ಅಂತ ಅಂದರೆ ಮೊದಲೇ ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಪಾಟ್ಗಳು ಇರಲಿಲ್ಲ, ಸ್ವಲ್ಪ ತರಕಾರಿ ಗಿಡಗಳೆಲ್ಲ ಹೋಗಿರೋದ್ರಿಂದ ಆ ಖಾಲಿ ಇತ್ತಲ್ಲ ಆ ಪಾಟಲ್ಲೇ ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಯಾವ್ಯಾವ ಪಾಟ್ ಖಾಲಿ ಇದೆಯೋ ಅದ್ರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದು ನರ್ಸರಿಯಿಂದ ತಂದಿರೋಂಥ ಕವರು, ಇದು ಹಣ್ಣಿನ ಗಿಡ ತಂದಿದ್ದ ಕವರು ದೊಡ್ಡದಾಗಿದೆ. ಈ ಥರದ್ರಲ್ಲೂ ಮಾಡಿದ್ರೂ ಗಿಡಗಳು ಚೆನ್ನಾಗಿ ಬರುತ್ತೆ. ಅಂದರೆ ನಾವು ನರ್ಸರಿಯಿಂದ ಹಣ್ಣಿನ ಗಿಡ ಆಗಲಿ ಹೂವಿನ ಗಿಡ ಆಗಲಿ ತಂದಾಗ ಕವರ್ನ ಬಿಸಾಕೋಕೆ ಹೋಗಬೇಡಿ. ನಾನು ಇದೇ ಥರನೇ ಇಟ್ಟಿರ್ತೀನಿ ನೋಡಿ. ಇವಾಗ ನಮಗೆ ಈ ಥರ ಅನುಕೂಲ ಆಗುತ್ತೆ ನೋಡಿ. ಅದು ಒಂದೊಂದು ಸಸಿನಲ್ಲೇ 3 4 ಅಂಟ್ಕೊಂಬಿಟ್ಟಿದ್ದಾವೆ, ಅದು ಬಿಡ್ಸೋಕ್ಕೆ ಬರ್ತಾ ಇಲ್ಲ. ಒಂದು ಕೈಲಿ ಫೋನ್ ಇದೆ, ಹಂಗಾಗಿ ಒಂದು ಕೈನಲ್ಲಿ ನೋಡಿ ಅದು ಕೆಲಸ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ಒಂದು ಕೈಲಿ ಫೋನ್ ಇಟ್ಕೊಂಡು ಒಂದು ಕೈನಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟ ಅಂತ. ಹಂಗಾಗಿ ನೋಡಿ ರಿಪೋರ್ಟ್ ಮಾಡ್ತಾ ಇದ್ದೀನಿ ನಾನು ಎಲ್ಲದಕ್ಕೂ. ಅಂದರೆ ಸದ್ಯಕ್ಕೆ ಇರೋವಂಥ ಪಾಟಲ್ಲೇ ನಾನು ಸದ್ಯಕ್ಕೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡೋಣ ಸ್ವಲ್ಪ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕಷ್ಟೇ. ಇವಾಗ ಇದಕ್ಕೆ ಅಂತಲೇ ನಾವು ಎಕ್ಸ್ಟ್ರಾ ಪಾಟೆಲ್ಲ ತರೋಕೆ ಹೋಯ್ತು ಅಂದರೆ ಇವಾಗ ಸುಮ್ಮನೆ ದುಡ್ಡು ವೇಸ್ಟು. ನಾನು ಯಾವುದೇ ಥರ ಹೆಚ್ಚಾಗಿ ಖರ್ಚಿಲ್ದಲ್ಲೇ ಗಾರ್ಡನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಇದೇ ಥರನೇ ಮಾಡೋದು. ನೋಡಿ, ಯಾವ್ದು ಸಿಗುತ್ತೆ ಅದು. ನೋಡಿ, ಅದು ಅಷ್ಟೇ ನೀರಿನ ಆಯಿಲ್ can, ಆ ಆಯಿಲ್ ಕ್ಯಾನ್ನ ಕಟ್ ಮಾಡಿಬಿಟ್ಟು ನಾನು ಅದರಲ್ಲೂ ಸಹ ಗಿಡ ನೆಟ್ಟಿದ್ದೀನಿ. ಅದು ನೆಟ್ಟಿದ ತಕ್ಷಣವೇ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕೆ ಅಂದರೆ ಅದು ಈಗ ನಾವು ಲಾಸ್ಟಲ್ಲಿ ಎಲ್ಲ ಗಿಡನೂ ನೆಟ್ಟಿ ನಾವು ಲಾಸ್ಟಲ್ಲಿ ನೀರು ಹಾಕೋ ತನಕ ಅದು ಬಾಡೋದಾಗುತ್ತೆ. ಹಂಗಾಗಿ ನಾನು ನೆಟ್ಟಿದ ತಕ್ಷಣವೇ ಸ್ವಲ್ಪ ಹಾಕ್ತೀನಿ, ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕ್ತೀನಿ. ನೋಡಿ, ಇದು ಅಷ್ಟೇ ಒಂದು ತರಕಾರಿ ಗಿಡ ಇಟ್ಟಿದ್ದೆ, ಅದು ತರಕಾರಿ ಎಲ್ಲ ಖಾಲಿಯಾಗಿ ಅದು ಆಯಿತು. ಹಂಗಾಗಿ ಇದು ಪಾಟು ಖಾಲಿ ಇತ್ತಲ್ಲ ಅಂದ್ಬಿಟ್ಟು ನಾನು ಅದರಲ್ಲಿಕ್ಕೂ ನೆಡ್ತಾ ಇದ್ದೀನಿ. ನೋಡಿ, ಸೊಸಿಗಳು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಅದು ರೀಪಾಟ್ ಮಾಡೋಕೆ ನನಗೆ ಟೈಮೇ ಸಿಕ್ಕಿರಲಿಲ್ಲ, ಹಿಂಗೆ ಬಿಸಿಲು ಅಂತ ಅಂದ್ಕೊಂಡು ಮಾಡೇ ಇರಲಿಲ್ಲ. ಈಗ ಸುಮ್ಮನೆ ಅವು ಒಂದು ಗಿಡದಲ್ಲೇ ತುಂಬ ಸಸಿಗಳೆಲ್ಲ ಬೆಳ್ಕೊಂಬಿಟ್ಟಿದೆ, ಅದು ಸಪ್ರೇಟ್ ಮಾಡೋಕ್ಕೆ ಆಗಲ್ಲ. ಆಮೇಲೆ ದೊಡ್ಡದಾದ ಮೇಲೆ ಮತ್ತು ಎಲ್ದಿಯಾಗೂ ಬರೋದಿಲ್ಲ, ಅದು ಗುಂಪು ಗುಂಪಾಗಿತ್ತು ಅಂದರೆ ಎಲ್ದಿಯಾಗೂ ಬರೋದಿಲ್ಲ. ಹಂಗಾಗಿ ನಾವು ಇಷ್ಟು ಚಿಕ್ಕ ಗಿಡದಲ್ಲೇ ನಾವು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಬಿಡ್ಬೇಕು. ನೋಡಿ, ಇದು ಅಷ್ಟೇ ಚೀಲದಲ್ಲೂ ನೆಡ್ತಾ ಇದ್ದೀನಿ ನಾನು. ಚೀಲದಲ್ಲಿ ಅದು ಒಂದೇ ಒಂದು ಟೊಮೊಟೊ ಸಸಿ ಇದೆ, ಅದು ಸುಮ್ಮನೆ ಇಷ್ಟು ದೊಡ್ಡ ಚೀಲದಲ್ಲಿ ಒಂದು ಗಿಡ ಯಾಕೆ ಅಂದ್ಬಿಟ್ಟು ನಾನು ಅದರೊಳಗೆ ಇದು ಈ ಸಸಿನೂ ನೆಡ್ತಾ ಇದ್ದೀನಿ ನಾನು, ರುದ್ರಾಕ್ಷಿ ಹೂವು ಸಸಿನೂ ನೆಡ್ತಾ ಇದ್ದೀನಿ. ನಾವು ಈ ಥರ ಮಾಡ್ಕೋಬೇಕು. ಒಂದು ಪಾಟಲ್ಲೇ ನಾವು 2-3 ಗಿಡ ಇಟ್ಕೊಂತು ಅಂದರೆ ನಮಗೆ ಮಣ್ಣು ಸಹ ಸೇವ್ ಆಗುತ್ತೆ ಮತ್ತು ಪಾಟು ಸೇವ್ ಆಗುತ್ತೆ. ಇದಕ್ಕೂ ಅಷ್ಟೇ ನಾನು ಫಸ್ಟೇ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಈ ಥರ ಇಟ್ಟಿರ್ತೀನಿ. ಆಮೇಲೆ ನಮಗೆ ಸಡನ್ನಾಗಿ ರಿಪಾಟ್ ಮಾಡಬೇಕು ಅಂದಾಗ ಈ ಥರ ರಿಪಾಟ್ ಮಾಡ್ಬೋದು. ಇದಕ್ಕೆ ಒಳ್ಳೆ ಗೊಬ್ಬರನೂ ಸಿಗುತ್ತೆ, ಗಿಡನೂ ಹೆಲ್ದಿಯಾಗಿ ಚೆನ್ನಾಗೂ ಬರುತ್ತೆ ನಮಗೆ, ಮತ್ತು ಹೂವು ಹೆಚ್ಚಾಗೂ ಸಹ ಸಿಗುತ್ತೆ. ಹಂಗಾಗಿ ನಾವು ಈ ಥರ ಮಾಡ್ಕೋಬೇಕು. ಈಗ ನಾವು ಒಂದೊಂದೇ ಪಾಟು ತಗೊಬಂದು ಒಂದೊಂದೇ ಗಿಡ ಹಾಕೋಬೇಕು ಅಂದರೆ ನಮಗೆ ಸುಮ್ಮನೆ ದುಡ್ಡು ವೇಸ್ಟು ಮತ್ತು ಟೈಮು ವೇಸ್ಟು. ಹಂಗಾಗಿ ಆ ಥರ ಮಾಡಬಾರ್ದು. ನಾನು ಸುಮಾರು ಹಳೆ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಹೇಳಿದ್ದೀನಿ. ನಾನು ಇದೇ ಥರನೇ ಮಾಡೋದು. ನಾನು ಒಂದು ಪಾಟಲ್ಲಿ ಒಂದು ಗಿಡ ನಾನು ಯಾವತ್ತೂ ನೆಡೋದಿಲ್ಲ, 2-3 ಗಿಡಗಳಂತೂ ಇದ್ದೇ ಇಟ್ಟಿರ್ತೀನಿ ನಾನು. ಒಂದು ತರಕಾರಿ ಗಿಡದಲ್ಲಿ ಹೂವಿನ ಗಿಡ ಅಂತೂ ಇದ್ದೇ ಇರುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಮಣ್ಣು ತುಂಬ ಸೇವ್ ಆಗುತ್ತೆ, ಮತ್ತು ಪಾಟೂ ಸಹ ಸೇವ್ ಆಗುತ್ತೆ, ಮತ್ತು ಜಾಗನೂ ಸಹ ಸೇವ್ ಆಗುತ್ತೆ. ಈಗ ಒಂದೊಂದೇ ಗಿಡ ಅಂತ ಅಂತ ಇಟ್ಕೊಂಡೋದ್ರೆ ನಾವು ಟೆರೆಸ್ ತುಂಬ ಇಟ್ಕೋಬೇಕಾಗುತ್ತೆ. ನಾವು ಈ ಥರ ಮಾಡೋದ್ರಿಂದ ನಮಗೆ ಜಾಗನೂ ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ. ನೋಡಿ, ಇದು ಅಷ್ಟೇ, ಇದು ಇನ್ನೂ ಒಂದು ಚೀಲ ಇದು. ಈ ಚೀಲದಲ್ಲೂ ಅಷ್ಟೇ ನಾನು ಫಸ್ಟೇ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿಟ್ಟಿದ್ದೀನಿ. ನೋಡಿ, ಅಲ್ಲಿ ಗೊಬ್ಬರ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ಕಲರ್ ಆಗಿದೆ, ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಇದರಲ್ಲಿ ನಾನು ಸೋರೆಕಾಯಿ ಗಿಡ ಇಟ್ಟಿದ್ದೀನಿ. ನನ್ನ ಫ್ರೆಂಡು ಸೋರೆಕಾಯಿ ಬೀಜ ಕೊಟ್ಟಿದ್ದರು, ಅದನ್ನ ಇಟ್ಟಿದ್ದೆ ನಾನು. ಸಸಿ ಹಾಕಿ ಬೀಜ ಹಾಕಿದ್ದೆ, ಸಸಿ ಬಂದಿತ್ತು. ಹಂಗಾಗಿ ನಾನು ಇದರಲ್ಲಿ ಅದು ಸೋರೆಕಾಯಿ ಸಸಿ ನೆಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅದು. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು.
ಅದರೊಳಗೇನೆ ನಾನು ಮತ್ತೆ ಈಗ ರುದ್ರಾಕ್ಷಿ ಹೂವಿನ ಸಸಿನ ಇಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದು ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಎಲ್ಲ ಕೊಳೆತು ಅದು ಮಣ್ಣು ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಗಿಡಗಳಿಗೆ ಗೊಬ್ಬರ ಸಿಕ್ತು ಅಂದರೆ ತುಂಬ ಚೆನ್ನಾಗಿ ತರಕಾರಿನೂ ಅಷ್ಟೇ, ತರಕಾರಿನೂ ಚೆನ್ನಾಗಿ ಬಿಡುತ್ತೆ ಮತ್ತು ಹೂವುಗಳು ಅಷ್ಟೇ ಚೆನ್ನಾಗಿ ಬಿಡುತ್ತೆ. ನಾನು ಹೆಚ್ಚಾಗಿ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟನ್ನ ಈ ಥರ ಚೀಲಗಳಿಗೆ ಹಾಕಿ ತುಂಬಿಸಿ ಇಟ್ಬಿಡ್ತೀನಿ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಇಟ್ಬಿಡ್ತು ಅಂದರೆ ಒಂದು ತಿಂಗಳು 2 ತಿಂಗಳು ಅಷ್ಟೊತ್ತಿಗೆ ಅದು ಚೆನ್ನಾಗಿ ಕೊಳೆತು ಗೊಬ್ಬರ ಆಗಿರುತ್ತೆ. ಆವಾಗ ನಮಗೆ ಈಸಿಯಾಗಿ ಬೇರೆ ಸಸಿ, ತರಕಾರಿ ಸಸಿ ಇದ್ರೆ ಇಟ್ಕೋಬೋದು, ಇಲ್ಲ ಹೂವಿನ ಸಸಿಗಳಾದ್ರೂ ಇಟ್ಕೋಬೋದು. ನೋಡಿ, ಇವಾಗ ನಾನು ಅದು ಎಲ್ಲ ಗಿಡಗಳನ್ನು ರಿಪಾಟ್ ಮಾಡಿದ್ದಾಯಿತು. ಇವಾಗ ನಾನು ಅದು ಲಾಸ್ಟಲ್ಲಿ ನೋಡಿ ನೀರು ಹಾಕ್ತಾಯಿದ್ದೀನಿ. ನಾನು ಅಂದರೆ ಫಸ್ಟ್ಗೆ ಸ್ವಲ್ಪ ನೆಟ್ಟಿದ ತಕ್ಷಣವೇ ಸ್ವಲ್ಪ ನೀರು ಹಾಕಿದ್ದೆ. ಈಗ ಅಂದರೆ ಲಾಸ್ಟಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಫಸ್ಟ್ಗೆ ನಾವು ಸಸಿ ನೆಟ್ಟಿದ ತಕ್ಷಣ ನಾವು ಹಂಗೆ ಬಿಡ್ತು ಅಂದರೆ ಅದು ಬಾಡೋಗುತ್ತೆ. ಅದು ಈ ಬಿಸಿಲುಗಾಲದಲ್ಲಿ ನಾವು ರಿಪಾಟ್ ಮಾಡ್ತಾ ಇರೋದ್ರಿಂದ ಬಾಡೋಗುತ್ತೆ. ಹಂಗಾಗಿ ನಾವು ತಕ್ಷಣಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ಆಮೇಲೆ ನಾವು ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೂ ನಡೆಯುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೆರಳಲ್ಲಿ ಇಡಿ, ಬಿಸಿಲಲ್ಲಿ ಮಾತ್ರ ಇಡೋಕೆ ಹೋಗಬೇಡಿ. ಒಂದು ವಾರ ಅಥವಾ ನಿಮ್ಗೆ ಸಾಧ್ಯ ಆದರೆ ಒಂದು ತಿಂಗಳವರೆಗೂ ನೆರಳಲ್ಲೇ ಇಡಿ. ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿರುತ್ತೆ. ಇನ್ನು ಮಾರನೇ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.